ಹಾಯ್, ಹಲೋ, ನಮಸ್ತೆ. ನಾನು ರಾಜು ಅಷ್ಟೇ. ನೀವು ನೋಡ್ತಿದ್ದೀರಾ Centre Point Kannada YouTube channel. ಕಳೆದ 4-5 ದಿನಗಳಿಂದ ಬಿಜೆಪಿ ರಾಜ್ಯಾಧ್ಯಕ್ಷರ ಘೋಷಣೆಯಾಗುತ್ತೆ, ಅವರ ಆಯ್ಕೆ ಕೂಡ ಫೈನಲ್ ಆಗಿದೆ. ವಿಜೇಂದ್ರ ಆಗ್ಬೋದು ಅಥವಾ ಸೋಮಣ್ಣ ಆಗ್ಬೋದು ಎನ್ನುವಂಥ ಒಂಥರ ಕುತೂಹಲ ಕೂಡ ಇತ್ತು. ಆದರೆ ಇದೀಗ ಆ ಕುತೂಹಲಕ್ಕೆ ತೆರೆ ಬೀಳುವಂಥ ಎಲ್ಲ ಲಕ್ಷಣಗಳು ಕೂಡ ಕಂಡು ಬರ್ತಾ ಇದೆ. ಯಾಕಂದರೆ ನಿನ್ನೆ ತಡರಾತ್ರಿ ಅಮಿತ್ ಶಾ ಅವರು ರಾಜ್ಯಕ್ಕೆ ಆಗಮಿಸಿದ್ದಾರೆ. ಅವರು ಖಾಸಗಿ ಕಾರ್ಯಕ್ರಮದ ನಿಮಿತ್ತ ರಾಜ್ಯಕ್ಕೆ ಆಗಮಿಸಿದ್ರು ಕೂಡ ಅವರ ಸೂಚನೆ, ಅವರ ಹೇಳಿಕೆ ಮೇಲೆ ಈಗ ಎಲ್ಲರ ಕಣ್ಣಿದೆ. ಜೊತೆಗೆ ಅವರು ಹೋದ ನಂತರ ರಾಜ್ಯಾಧ್ಯಕ್ಷರ ಘೋಷಣೆ ಕೂಡ ಆಗತ್ತೆ ಅನ್ನುವುದು ಕೂಡ ಇದೀಗ ಸಿಗ್ತದೆ. ಹಾಗಾದರೆ ಸೋಮಣ್ಣ ಅಥವಾ ವಿಜೇಂದ್ರ ಅವರ ನಡುವೆ ಯಾರು ರಾಜ್ಯಾಧ್ಯಕ್ಷರಾಗ್ತಾರೆ, ಸೋಮಣ್ಣನವರು ಯಾಕೆ ರೆಬೆಲ್ ಟೀಮ್ನ ಜೊತೆ ಮೀಟಿಂಗನ್ನು ಮಾಡಿದ್ರು, ಇವೆಲ್ಲವನ್ನ ನೋಡೋಣ. ಅದಕ್ಕಿಂತ ಮೊದಲು ಇಲ್ಲೇ ತನಕ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಜೊತೆಗೆ ಕಾಮೆಂಟ್ಗಳ ಮುಖಾಂತರ ತಮ್ಮ ಅಭಿಪ್ರಾಯವನ್ನು ತಿಳಿಸಬಹುದು. ಎಸ್ ವೀಕ್ಷಕರೇ, ಕಳೆದ 1.5 ವರ್ಷದ ಹಿಂದೆ ಯಾವಾಗ ವಿಜಯೇಂದ್ರ ಅವರು ರಾಜ್ಯಾಧ್ಯಕ್ಷರಾಗಿ ಆಯ್ಕೆ ಆದ್ರಲ್ಲ, ಆಗಿನಿಂದ ಇಲ್ಲಿಯ ತನಕ ಕೂಡ ರೆಬಲ್ ಬಣವನ್ನು ಹುಟ್ಟುಕೊಂಡಿತು. ರೆಬಲ್ ಬಣವನ್ನು ಮುನ್ನಡೆಸ್ತಿದ್ದಂಥ ಯತ್ನಾಳ್ ಅವರು ಕಾಲಕ್ರಮೇಣ ಪಕ್ಷದಿಂದ ಉಚ್ಚಾಟನೆಯಾದರು. ಯತ್ನಾಳ್ ಅವರು ವಿಜಯೇಂದ್ರ ಮತ್ತು ಯಡಿಯೂರಪ್ಪನ ವಿರುದ್ಧ ವಾಗ್ದಾಳಿಯನ್ನು ಮಾಡಿ ಪಕ್ಷಕ್ಕೆ ಮುಜುಗರವನ್ನು ತಂದು ಅದಾದ ನಂತರ ಪಕ್ಷದಿಂದ ಉಚ್ಚಾಟನೆಗೊಂಡದ್ದು ಇದೀಗ ಹಳೆಯ ಇತಿಹಾಸ. ಆದರೆ ಈಗಲೂ ಕೂಡ ರೆಬಲ್ ಟೀಮ್ನ ಅನೇಕ ನಾಯಕರಿರ್ಬೋದು, ರಮೇಶ್ ಜಾರಕಿಹೊಳಿ, BP Harish, Kumara Bangarappa, Arvind Limbavali, Pratap Simha, ಜೊತೆಗೆ ಸಿದ್ದೇಶ್ವರ ಆಗಿರ್ಬೋದು, ಇವರೆಲ್ಲರೂ ಕೂಡ ವಿಜಯೇಂದ್ರ ಅವರನ್ನ ಕೆಳಗಿಳಿಸಬೇಕು, ವಿಜಯೇಂದ್ರ ಅವರ ಬದಲಾಗಿ ಯಾರೇ ರಾಜ್ಯಾಧ್ಯಕ್ಷರಾಗಿ ಆಯ್ಕೆ ಮಾಡಿದ್ರೂ ಪರವಾಗಿಲ್ಲ, ನಾವು ಅವರನ್ನ ಸಹಕರಿಸ್ತೇವೆ, ಅವ್ರ ಜೊತೆ ಹೋಗ್ತೇವೆ ಅನ್ನುವಂಥ ಕೂಗನ್ನ ಪದೇ ಪದೇ ಹೈಕಮಾಂಡ್ ಮುಂದೆ ಇಡ್ತಾನೆ ಇದ್ರು. ಜೊತೆಗೆ ಯತ್ನಾಳ್ ಅವರನ್ನ ಮರಳಿ ಪಕ್ಷಕ್ಕೆ ಕರೆತರುವಂತಹ ಒಂದು ವಿಚಾರವನ್ನು ಕೂಡ ಹೈಕಮಾಂಡ್ಗೆ ತಿಳಿಸ್ತಾನೆ ಇದ್ರು ಮತ್ತು ಪ್ರಯತ್ನವನ್ನು ಪಡ್ತಾ ಇದ್ರು. ಆದರೆ ಇದೀಗ ಮತ್ತೊಂದು ಮಗ್ಗಲಿಗೆ ಈ ವಿವಾದ ಅಥವಾ ಈ ಕುತೂಹಲ ತಿರುಗಿದೆ ಅಂತ ಹೇಳ್ಬೋದು. ಸಡನ್ ಆಗಿ ನೀವು ಸಿಟಿ ರವಿನೋ ಅಥವಾ ಆರ್ ಅಶೋಕ್ ಅವರನ್ನ ಕೂಡ ರಾಜ್ಯಾಧ್ಯಕ್ಷರಾಗಿ ನೇಮಕ ಮಾಡುವಂಥ ಸಾಧ್ಯತೆ ಇದೆ ಎನ್ನುವಂಥ ಕುತೂಹಲ ಕಳೆದ 5-6 ತಿಂಗಳಿಂದ ಇತ್ತು. ಆದರೆ ಇದೀಗ ಸೋಮಣ್ಣನವರ ಹೆಸರು ಕೂಡ ಅತ್ಯುನ್ನತ ಅಂದರೆ ಮುಂಚೂಣಿಯಲ್ಲಿದೆ. ಸೋಮಣ್ಣನವರು ಈಗಾಗಲೇ ಕೇಂದ್ರ ಸಚಿವರಾಗಿದ್ದಾರೆ. ಅವರಿಗೆ ಒಂದು ಒಳ್ಳೆ ಖಾತೆ ಕೂಡ ಇದೆ. 2 ಖಾತೆಯನ್ನ ಇಟ್ಕೊಂಡಿದ್ದಾರೆ, ರಾಜ್ಯ ಖಾತೆಯನ್ನು ಇಟ್ಕೊಂಡಿದ್ದಾರೆ ಮತ್ತು ಅವರಿಗೆ ದೊಡ್ಡದಾದಂಥ ಒಂದು ಜವಾಬ್ದಾರಿ ಕೂಡ ಇದೆ. ಅವರು ತುಮಕೂರಿನಿಂದ MP ಆದಂಥವರು, ಹಾಗಾಗಿ ಲಿಂಗಾಯತ ಮುಖಂಡರು ಕೂಡ ಆಗಿದ್ದಾರೆ. ಹಾಗಾಗಿ ಅವರನ್ನ ರಾಜ್ಯಾಧ್ಯಕ್ಷರಿಗೆ ಆಯ್ಕೆ ಮಾಡುವಂಥ ಸನ್ನಿವೇಶ ಇದೀ ಬಂದೊದಗಿದೆ ಎನ್ನುವಂಥ ಅನೇಕ ನ್ಯೂಸ್ ಚಾನೆಲ್ಗಳಲ್ಲಿ ವರದಿಯಾಗಿತ್ತು ಕೂಡ, ಜೊತೆಗೆ ವಿಶ್ಲೇಷಣೆ ಕೂಡ ಆಗಿತ್ತು. ಆದರೆ ಹೈಕಮಾಂಡ್ ಯಾವುದಕ್ಕೆ ತಲೆ ಬಾಗತ್ತೆ ಅನ್ನುವುದು ಕೂಡ ಇದೀಗ ದೊಡ್ಡ ಕುತೂಹಲದ ಪ್ರಶ್ನೆಯಾಗಿದೆ. ಯಾಕಂದ್ರೆ ವಿ ಸೋಮಣ್ಣನವರಿಗೆ ಈಗ ಏಜ್ ಆಗ್ತಾ ಬರ್ತಿದೆ, ಅವರಿಗೆ ಸರಿಸುಮಾರು ನಿಯರ್ ಅಬೌಟ್ 70 ಏಜ್ ಆಗಿದೆ. ಮತ್ತು 3 ವರ್ಷಗಳ ಕಾಲ ಅವರು ರಾಜ್ಯಾಧ್ಯಕ್ಷರಾಗಿ ಆಯ್ಕೆ ಆದರೆ ಅವ್ರಿಗೆ 73 ಆಗುತ್ತೆ. 73 ನಂತರ ಪಕ್ಷವನ್ನು ಅಧಿಕಾರಕ್ಕೆ ತಂದರೆ ಅವರನ್ನ CM ಮಾಡಬೇಕಾಗತ್ತೆ. ಇವೆಲ್ಲವೂ ಕೂಡ ವಯಸ್ಸಿನ ಆಧಾರದ ಮೇಲೆ ಸೋಮಣ್ಣನವರಿಗೆ ಸ್ವಲ್ಪ ಹಿನ್ನಡೆ ಆಗ್ಬೋದು ಎನ್ನುವ ಲೆಕ್ಕಾಚಾರ ಕೂಡ ಇದೆ. ಆದರೆ ಈ ರೆಬಲ್ಗಳ ಒಂದು ರೆಬಲಿಸಮ್ ಅನ್ನ ತಡಿಬೇಕಂದ್ರೆ ಸೋಮಣ್ಣನವರಿಗೆ ರಾಜ್ಯಾಧ್ಯಕ್ಷ ಪಟ್ಟವನ್ನು ಕಟ್ತಾರ ಎನ್ನುವಂತ ಪ್ರಶ್ನೆ ಕೂಡ ಇದೀಗ ಮೂಡ್ತಾ ಇದೆ. ಯಾಕಂದ್ರೆ ನಿಮಗೆ ಲಿಂಗಾಯತ ಕಮ್ಯುನಿಟಿಯ ಒಬ್ಬ ನಾಯಕನನ್ನೇ ರಾಜ್ಯಾಧ್ಯಕ್ಷರಾಗಿ ಮಾಡ್ಬೇಕಂದ್ರೆ ವಿಜಯೇಂದ್ರ ಅವ್ರು ಬಿಟ್ಟರೆ ನಿಮಗೆ ಉಳಿದ ಆಪ್ಷನ್ ಅಂದ್ರೆ ಅದು ಸೋಮಣ್ಣ ಮಾತ್ರ. ಹಾಗಾಗಿ ಸೋಮಣ್ಣನವರಿಗೆ ಒಂದು ದೊಡ್ಡ ಚಾನ್ಸ್ ಸಿಗತ್ತೆ ಅನ್ನುವಂಥ ಲೆಕ್ಕಾಚಾರ ಕೂಡ ಇತ್ತು. ಆದರೆ ಯಾವುದೇ ಕಾರಣಕ್ಕೂ ವಿಜಯೇಂದ್ರ ಇದ್ದಾರಲ್ಲ, ವಿಜಯೇಂದ್ರ ಯುವ ನಾಯಕರಾಗಿದ್ದರೆ ಅವರಿಗೆ ಪಕ್ಷವನ್ನು ಹೇಗೆ ಕಟ್ಟಬೇಕು ಎನ್ನುವಂಥ ಒಂದು ಚಾಕಚಕ್ಯತೆ ಇದೆ ಮತ್ತು ಅವರಿಗೆ ಯಡಿಯೂರಪ್ಪನವರ ಸಲಹೆ ಕೂಡ ಇದೆ. ಒಂದು ವೇಳೆ ವಿಜಯೇಂದ್ರ ಅವರನ್ನ ಕೆಳಗಿಳಿಸಿ ಸೋಮಣ್ಣನವರನ್ನ ನೀವು ರಾಜ್ಯಾಧ್ಯಕ್ಷರಾಗಿ ಮಾಡಿದ್ರೆ ಅದರಿಂದ ಈ ಪಕ್ಷಕ್ಕೆ ಏನು ಹಾನಿ ಆಗ್ಬೋದು, ಅಥವಾ ವಿಜಯೇಂದ್ರ ಅವರಿಗಿಂತ ಹೆಚ್ಚಿನ ಶಕ್ತಿಯಲ್ಲಿ ಸೋಮಣ್ಣನವರ ಪಕ್ಷವನ್ನು ಕಟ್ಟಬಹುದು ಎನ್ನುವಂಥ ಲೆಕ್ಕಾಚಾರ ಕೂಡ ಇದೀಗ ರಾಷ್ಟ್ರೀಯ ಪ್ರಧಾನ ಸಂಘಟಕರಾದಂಥ ಸಂತೋಷ್ ಜಿ ಅವರು ಕೂಡ ಅಮಿತ್ ಶಾ ಮತ್ತು JP Nadda ಅವರ ಜೊತೆ ಸುದೀರ್ಘವಾದ ಚರ್ಚೆಯನ್ನು ಕೂಡ ನಡೆಸಿದ್ದಾರೆ ಎನ್ನುವಂಥ ಮಾಹಿತಿ ಇದೀಗ ಇದೆ. ಇವೆಲ್ಲವನ್ನ ನೋಡ್ತಾ ಇದ್ರೆ ವಿಜಯೇಂದ್ರ ಅವರನ್ನ ಅಧ್ಯಕ್ಷರಾಗಿ ಮಾಡ್ತಾರ ಅಥವಾ ಸೋಮಣ್ಣನವರನ್ನ ಅಧ್ಯಕ್ಷರಾಗಿ ಮಾಡ್ತಾರೆ ಎನ್ನುವಂಥ ಕುತೂಹಲಕ್ಕೆ ಘಟ್ಟ ಇದೀಗ ಅಂತಿಮ ಘಟ್ಟವನ್ನು ತಲುಪಿದೆ. ಕೇವಲ ಒಂದೆರಡು ದಿನಗಳಲ್ಲಿ ವಿಜಯೇಂದ್ರ ಅವರು ಅಧ್ಯಕ್ಷರಾಗಿ ಮುಂದುವರಿತಾರ ಅಥವಾ ಹೊಸ ಅಧ್ಯಕ್ಷರಾಗಿ ನೇಮಕವಾಗ್ತಾರ ಅಥವಾ ಸ್ಪೆಷಲ್ ಪವರ್ ಅನ್ನು ಕೊಡ್ತಾರ ಅಥವಾ ಅವರನ್ನ ಸದ್ಯದ ಮಟ್ಟಿಗೆ ಕೆಳಗಿಳಿಸಿ ಅವರಿಗೆ ಸಮಾಧಾನವನ್ನು ಮಾಡಿ, ಯಡಿಯೂರಪ್ಪನವರಿಗೆ ಸಮಾಧಾನವನ್ನು ಮಾಡಿ ಅವರ ಜಾಗದಲ್ಲಿ ವಿ ಸೋಮಣ್ಣನವರನ್ನ ಮನವೊಲಿಸಿ ಅವರಿಗೆ ಸಚಿವ ಸಂಪುಟದಿಂದ ಕೊಟ್ಟು ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ಕೂರಿಸ್ತಾರ ಎನ್ನುವ ಕುತೂಹಲ ಕೂಡ ಇದೀಗ ಎದ್ದೇಳ್ತಾ ಇದೆ. ಅದರ ಜೊತೆಗೆ ನಿನ್ನೆ ಕೂಡ ಒಂದು ಅಮಿತ್ ಶಾ ಅವರು ಬಂದು ಅಮಿತ್ ಶಾ ಅವರನ್ನ ಡಾಕ್ಟರ್ CN Manjunath ಆಗಿರ್ಬೋದು, R Ashok ಆಗಿರ್ಬೋದು, ರವಿಕುಮಾರ್ ಆಗಿರ್ಬೋದು ಮತ್ತು ರಾಜ್ಯಾಧ್ಯಕ್ಷರಾದಂಥ ವಿಜಯೇಂದ್ರ ಅವರು HAL ಏರ್ಪೋರ್ಟ್ನಿಂದ ಅವರನ್ನ ಸ್ವಾಗತ ಮಾಡ್ಕೊಂಡು ಬಂದಿದ್ರು. ಅದಾದ ನಂತರ ಯಡಿಯೂರಪ್ಪನವರ ಜೊತೆ ಒಂದು 1-to-1 meeting ಕೂಡ ಆಗುತ್ತೆ ಮತ್ತು ಪಕ್ಷದ ಒಳಗಡೆ ಏನಾಗ್ತದೆ ಅಲ್ವಾ ಎಲ್ಲ ಚರ್ಚೆಯನ್ನು ಕೂಡ ಅಮಿತ್ ಶಾ ಅವರು ಮಾಡಿದ್ರು. ಅದರ ಬೆನ್ನಲ್ಲೇ ಇದೀಗ ಮತ್ತೊಂದು ಚರ್ಚೆ ಅಂದ್ರೆ ರೆಬಲ್ ನಾಯಕರು ನಿನ್ನೆ ಮೀಟಿಂಗ್ ಅಲ್ಲಿದ್ರು, BJP meeting ಅಲ್ಲಿದ್ರು. ಅಲ್ಲಿ ನೆರೆದಂತ BP Harish ಅವರು ಕೂಡ ಇಲ್ಲ, ನಮಗೆ ಒಳ್ಳೆಯ ಸುದ್ದಿ ಬರುತ್ತೆ, ಕೇವಲ ಒಂದೆರಡು ದಿನದಲ್ಲಿ ನಾವು ನಮ್ಮ ಬೇಡಿಕೆ ಈಡೇರುವಂತ ಸಂಭವ ಬರುತ್ತೆ ಅನ್ನುವಂತ ಒಂದು ಮಾತನ್ನು ಕೂಡ ಆಡಿದ್ರು. ಆದ್ರೆ ಅವರು ಜಾಸ್ತಿ ಮಾತಾಡ್ಲಿಕ್ಕೆ ಹೋಗಿಲ್ಲ, ಯಾಕಂದ್ರೆ ಅವರಿಗೂ ಕೂಡ ಒಂದು ಹಿನ್ನಡೆಯ ಒಂದು ಲೆಕ್ಕ ಸಿಕ್ಕಿದೆ ಎನ್ನುವಂತ ಲೆಕ್ಕಾಚಾರ ಕೂಡ ಇದೀಗ ಬರ್ತಾ ಇದೆ. ಇದರ ಜೊತೆಗೆ ರೆಬಲ್ ನಾಯಕರು ಇದೀಗ ಹೊಸ ವರ್ಷವನ್ನು ತೆಗೆದುಕೊಂಡ್ರು. ಆವಾಗ ಹೇಳ್ತಾ ಇದ್ರು ಲಿಂಬಾವಳಿ ಆಗ್ಬೋದಿತ್ತು, ಕುಮಾರ್ ಬಂಗಾರಪ್ಪ ಆಗ್ಬೋದಿತ್ತು, ರಮೇಶ್ ಜಾರಕಿಹೊಳಿ ಅಧ್ಯಕ್ಷರಾಗಿರ್ಬೋದಿತ್ತು, CT Ravi ಅಧ್ಯಕ್ಷರಾಗ್ಬೋದು, ಅಥವಾ ಅವರಿಗೆ ಮುಖ್ಯವಾದ R Ashok ಅವರು ಕೂಡ ರಾಜ್ಯಾಧ್ಯಕ್ಷರ ಆದ್ರೆ ಪರವಾಗಿಲ್ಲ ಎನ್ನುವಂತ ಒಂದು ಸಾಫ್ಟ್ ಕಾರ್ನರ್ ಅನ್ನ R Ashok ಅವರ ಪರವಾಗಿ ಮಾತನಾಡ್ತಾ ಇದ್ರು. ಆದ್ರೆ ಅವರ ಮಾತು ಇದೀಗ ಸ್ವಲ್ಪ ಮತ್ತೊಂದು ಮಗ್ಗುಲಿಗೆ ಬದಲಿದೆ ಅಂತ ಹೇಳ್ಬೋದು. ಯಾಕಂದ್ರೆ ಸೋಮಣ್ಣನವರ ಪರ ಹೈಕಮಾಂಡ್ ಯಾವಾಗ ಒಲವನ್ನು ತೋರಿಸ್ತಲ್ಲ, ಆಗ ರೆಬಲ್ ನಾಯಕರು ಇದೀಗ ಸೋಮಣ್ಣನವರ ಪರವಾಗಿ ನಿಂತಿದ್ದಾರೆ. ಸೋಮಣ್ಣನವರ ಅಧ್ಯಕ್ಷರಾದ್ರೆ ನಮ್ಮ ಬೆಂಬಲ ಇದೆ, ನಮ್ಮ ಸಹಕಾರ ಇದೆ ಅನ್ನುವಂತ ಹೇಳಿಕೆಯನ್ನ ಕೊಡ್ತಾ ಇದ್ದಾರೆ. ಇದರ ನಡುವೆ ವಿ ಸೋಮಣ್ಣನವರು ರೆಬಲ್ ನಾಯಕರನ್ನ ಮೀಟ್ ಮಾಡಿದ್ದಾರೆ. ಕುಮಾರ್ ಬಂಗಾರಪ್ಪ ಅವರು ನಿವಾಸದಲ್ಲಿ ರೆಬಲ್ ನಾಯಕರು ಮೀಟಿಂಗ್ ಅನ್ನು ಮಾಡ್ತಿದ್ರು. ಆ ಮೀಟಿಂಗ್ಗೆ ವಿ ಸೋಮಣ್ಣನವರು ಕೂಡ ಹೋಗಿದ್ದಾರೆ. ಹಾಗಾಗಿ ಇಲ್ಲಿ ಒಂದು ತರ ಕುತೂಹಲ ಹುಟ್ಕೊಂಡಿದೆ, ಒಂಥರ ಗೊಂದಲ ಹುಟ್ಕೊಂಡಿದೆ. ಒಂದು ತರ ಎಲ್ಲರೂ ಕೂಡಿ ಯಡಿಯೂರಪ್ಪನವರನ್ನ ಮುಗಿಸ್ಬೇಕು, ಯಡಿಯೂರಪ್ಪನವರನ್ನ ಅಥವಾ ವಿಜಯೇಂದ್ರ ಅವರನ್ನ ಮುಗಿಸ್ಬೇಕೆನ್ನುವ ದೃಷ್ಟಿಯಲ್ಲಿ ಸ್ಕೆಚ್ ಹಾಕಿದ್ದಾರೆ ಅನ್ನುವಂಥ ಕುತೂಹಲ ಕೂಡ ಇದೀಗ ಸಿಗ್ತಾ ಇದೆ. ಜೊತೆಗೆ ಅದರ ಮತ್ತೊಂದು ಮಗ್ಲಾಗಿ ಸೋಮಣ್ಣನವರಿಗೆ ರಾಜ್ಯಾಧ್ಯಕ್ಷವನ್ನ ಪಟ್ಟವನ್ನು ಕೊಟ್ಟರೆ ರೆಬಲ್ ನಾಯಕರು ಖುಷಿ ಆಗ್ತಾರೆ ಅನ್ನುವಂಥ ಲೆಕ್ಕಾಚಾರ ಕೂಡ ಇದೀಗ ಹೊರಗಡೆ ಹರಿದಾಡ್ತಿದೆ. ಇವೆಲ್ಲವನ್ನ ಮನಗಂಡಂತ ಅರಿತುಕೊಂಡಿರುವಂಥ ವಿ ಸೋಮಣ್ಣವರು ರೆಬಲ್ ನಾಯಕರನ್ನು ಹೇಗಾದರೂ ಶಾಂತವಾಗಿಸಿಕೊಳ್ಬೇಕು. ಯಾಕಂದ್ರೆ ತನಗೆ ಈಗಾಗಲೇ ಒಳ್ಳೆಯ ಕೇಂದ್ರ ಸಚಿವ ಸ್ಥಾನ ಸಿಕ್ಕಿದೆ. ರಾಜ್ಯದಲ್ಲಿ ಬಂದು ಈ ಕಚ್ಚಾಟದ ನಾಯಕರನ್ನ ಒಗ್ಗಟ್ಟಿನಿಂದ ಪಕ್ಷವನ್ನು ಮುನ್ನಡೆಸಬೇಕು ಎಂದರೆ ಅದು ಬಹಳ ಕಷ್ಟ ಸಾಧ್ಯ. ಯಾಕಂದ್ರೆ ಈಗಾಗಲೇ ಕಾಂಗ್ರೆಸ್ ಗ್ಯಾರಂಟಿಗಳ ಮೇಲೆ ಗ್ಯಾರಂಟಿ ಕೊಡ್ತಾ ಇದೆ ಮತ್ತು ಡಿ.ಕೆ. ಶಿವಕುಮಾರ್ ಅವರು ನವೆಂಬರ್ ವೇಳೆಗೆ ಮುಖ್ಯಮಂತ್ರಿ ಆಗ್ತಾರೆ ಅನ್ನುವಂಥ ಕುತೂಹಲ ಕೂಡ ಇದೆ. ಹೀಗಾಗಿ ನೆಕ್ಸ್ಟ್ ಕೂಡ ಈ ಗ್ಯಾರಂಟಿಗಳು ಮುಂದುವರೆದ್ರೆ ನಮ್ಮ ಬಿಜೆಪಿ 80ರಿಂದ 90 ಸೀಟ್ ಗೆಲ್ಲುವುದು ಭಾರಿ ಕಷ್ಟ ಆಗುತ್ತೆ. ಹಾಗಾಗಿ ಅಂಥ ಕಷ್ಟದ ಕಾಲದಲ್ಲಿ ನಾನು ಬಿಜೆಪಿ ರಾಜ್ಯಾಧ್ಯಕ್ಷರಾಗಿ ಮುಂದುವರೆದ್ರೆ ಈ ಕಚ್ಚಾಟದ ನಾಯಕರನ್ನು ಎಲ್ಲರನ್ನೂ ಕೂಡ ಸಮನಾಗಿ ತಗೊಂಡು ಹೋಗ್ಬೇಕಂತದ್ದು ಬಹಳ ಬಹಳ ಕಷ್ಟ. ಜೊತೆಗೆ 2028ಕ್ಕೆ ನಮಗೇನಾದರೂ ಅಧಿಕಾರ ಸಿಕ್ಕರೂ ಕೂಡ ಅದು ಕೊಯಿಲೇಷನ್ ಗೌರ್ಮೆಂಟ್ ಆಗುತ್ತೆ, ಜೆಡಿಎಸ್ನವರು ಕೂಡ ಇರ್ತಾರೆ. ಹಾಗಾಗಿ ಇಲ್ಲಿ ಒಂದಲ್ಲ ಮೂರು ಮೂರು ಪಂಗಡಗಳನ್ನ ಕೊಟ್ಕೊಂಡು ನಾವು ರಾಜ್ಯವನ್ನು ಮುನ್ನಡೆಸಬೇಕು ಮತ್ತು ಸರ್ಕಾರವನ್ನು ಮುನ್ನಡೆಸಬೇಕನ್ನೋದು ಕಷ್ಟ ಸಾಧ್ಯ. ಜೊತೆ ಜೊತೆಗೆ ಏನಾದರೂ ನಾವು ಜೆಡಿಎಸ್ ಜೊತೆ ಮೈತ್ರಿ ಮಾಡಿಕೊಂಡು ಚುನಾವಣೆಗೆ ಇಳಿದ್ರೆ ಜೆಡಿಎಸ್ ಕೇವಲ 30ರಿಂದ 40 ಸೀಟ್ ಗೆದ್ದರೂ ಕೂಡ ಅಲ್ಲಿ ಕುಮಾರಸ್ವಾಮಿ ಅವರು ಮುಂಚೂಣಿಯಲ್ಲಿರ್ತಾರೆ ಮತ್ತು ಕುಮಾರಸ್ವಾಮಿ ಅವರಿಗೆ ಮುಖ್ಯಮಂತ್ರಿ ಪಟ್ಟವನ್ನು ಬಿಟ್ಕೊಡ್ಬೇಕಾಗತ್ತೆ. ಹಾಗಾಗಿ ನಾನು ಏನೇ ಪ್ರಯತ್ನ ಪಟ್ಟರೂ ಕೂಡ ಮುಖ್ಯಮಂತ್ರಿ ಆಗುವಂಥ ಕನಸು ಈಡೇರಲ್ಲ. ಹಾಗಾಗಿ ಯಾಕೆ ಸುಖ ಸುಮ್ಮನೆ ನಾನು ಒಳ್ಳೆಯ ಸ್ಥಾನವನ್ನು ಬಿಟ್ಟುಕೊಟ್ಟು ರಾಜ್ಯ ಖಾತೆಯ ರೈಲ್ವೆ ಸಚಿವನಾಗಿದ್ದೇನೆ, ಮತ್ತೊಂದು ಖಾತೆ ಕೂಡ ಇದೆ ಮತ್ತು ಕೇಂದ್ರದ ಕೃಪಾ ಕಟಾಕ್ಷ ಕೂಡ ನನಗಿದೆ. ಹಾಗಾಗಿ ಯಾಕೆ ಸುಮ್ಮನೆ ಇಲ್ಲಿ ಕಚ್ಚಾಟ ಸಾಯಬೇಕು ಎನ್ನುವ ದೃಷ್ಟಿಯಲ್ಲಿ ವಿ ಸೋಮಣ್ಣನವರು ಕೂಡ ಆ ಹೈಕಮಾಂಡ್ಗೆ ಮನವರಿಕೆಯನ್ನು ಮಾಡಿಕೊಟ್ಟಿದ್ದಾರೆ. ಜೊತೆಗೆ ಆ ರೆಬಲ್ ನಾಯಕರ ಮೀಟಿಂಗ್ಗೆ ತಾನೂ ಪಾಲ್ಗೊಂಡು ಇಲ್ಲ ಹೀಗೀಗಿದೆ ಹೀಗೀಗಿದೆ ಎನ್ನುವಂಥ ಮನವರಿಕೆ ಕೂಡ ರೆಬಲ್ ನಾಯಕರಿಗೆ ಮಾಡಿಕೊಟ್ಟಿರುವಂಥ ಸಾಧ್ಯತೆ ಕೂಡ ಇದೆ ಎನ್ನಲಾಗ್ತಿದೆ. ಯಾಕಂದ್ರೆ ನಿನ್ನೆ ಸೋಮಣ್ಣನವರು ರೆಬಲ್ ನಾಯಕರ ಮೀಟಿಂಗಿಗೆ ಹೋಗಿದ್ದು ಅದು ಪಕ್ಷ ವಿರೋಧ ಚಟುವಟಿಕೆ ಅಲ್ಲ ಮತ್ತು ಅಥವಾ ಪಕ್ಷದ ವಿರೋಧವಾಗಿ ಚಟುವಟಿಕೆ ಮಾಡ್ತಾ ಇರೋದಿಲ್ಲ, ಅದು ಪಕ್ಷದ ಒಳಿತಿಗಾಗಿ ಪಕ್ಷವನ್ನು ಸಂಘಟನೆ ಮಾಡುವ ದೃಷ್ಟಿಯಲ್ಲಿ ವಿ ಸೋಮಣ್ಣನವರು ರೆಬಲ್ ನಾಯಕರ ಮೀಟಿಂಗ್ಗೆ ಹೋಗಿದ್ದಾರೆ ಅನ್ನುವಂಥ ಮಾತು ಇದೀಗ ಕೇಳಿ ಬರ್ತದೆ. ಏನೇ ಆದರೂ ಕೂಡ ನಿನ್ನೆ ರೆಬಲ್ ನಾಯಕರ ಜೊತೆ ನಿವಾಸಕ್ಕೆ ಮೀಟಿಂಗ್ ಮಾಡಿದಂಥ ಸೋಮಣ್ಣನವರು ಇದೀಗ ಎಲ್ಲರ ಹಾಟ್ಸ್ಪಾಟ್ ಆಗಿದ್ದಾರೆ ಮತ್ತು ಎಲ್ಲರ ಒಂದು ಕೆಂಗಣಿಗೆ ಗುರಿಯಾಗಿದ್ದಾರೆ ಅಂತ ಹೇಳ್ಬೋದು. ಇವೆಲ್ಲವನ್ನ ನೋಡ್ತಾ ಇದ್ರೆ ಅಮಿತ್ ಶಾ ಅವರು ಬಂದು ಹೋಗಿ ಒಂದು ಫೈನಲ್ ಮುದ್ರೆಯನ್ನು ಒತ್ತುವಂತಹ ಸಾಧ್ಯತೆ ಕೂಡ ಇದೆ ಈಗ ಇದೆ. ಆದರೆ ಅವರು ಬಂದಿದ್ದು ಖಾಸಗಿ ಕಾರ್ಯಕ್ರಮಕ್ಕಾಗಿ. ಆದರೆ ಖಾಸಗಿ ಕಾರ್ಯಕ್ರಮದ ನಡುವೆ ಅವರು ಎಲ್ಲರನ್ನೂ ಕೂಡ ಒಂದು ಗಮನ ಹರಿಸಿ ಎಲ್ಲರ ಸಲಹೆಯನ್ನು ಪಡೆದುಕೊಂಡು ಮುಖ್ಯ ಪ್ರಧಾನ ಕಾರ್ಯದರ್ಶಿಯಾದಂಥ ಕೇಂದ್ರದ ಪ್ರಧಾನ ಸಂಘಟನಾ ಕಾರ್ಯದರ್ಶಿಯಾದಂಥ ಸಂತೋಷ್ ಜಿ ಅವರಿಗೆ ಹೇಳುವಂಥ ಮತ್ತು ಸಂತೋಷ್ ಜಿ ಅವರ ಕಡೆಯಿಂದ ಎಲ್ಲವನ್ನು ಫೈನಲ್ ಮಾಡಿ ಒಂದು ಮುದ್ರೆ ಒತ್ತುವಂಥ ಸಾಧ್ಯತೆ ಇದೆ. ಹಾಗಾಗಿ ಈಗಾಗಲೇ ಪತ್ರಿಕೆಗಳಲ್ಲಿ ವರದಿಯಾದಂತೆ ವಿಜಯೇಂದ್ರ ಅವರಿಗೆ ಪಟ್ಟ ಕಟ್ಟುವಂಥ ಸಾಧ್ಯತೆ, ಮತ್ತೆ ಪಟ್ಟ ಕಟ್ಟುವಂಥ 2 ವರ್ಷಗಳ ಪಟ್ಟ ಕಟ್ಟುವಂಥ ಸಾಧ್ಯತೆ ಹೆಚ್ಚೇರಳವಾಗಿದೆ. 99.9 ಅಂತಾರಲ್ಲ, ಹಾಗಾಗಿ ವಿಜಯೇಂದ್ರ ಅವರು ಅಧ್ಯಕ್ಷ ಸ್ಥಾನಕ್ಕೆ ಮರು ಆಯ್ಕೆಯಾಗುವ ಕ್ಷಣಗಣನೆ ಈಗ ಶುರುವಾಗಿದೆ. ಒಂದು ವೇಳೆ ಅವರಿಗೆ ಏನಾದರೂ ಹಿನ್ನಡೆಯಾಗಿ ಸೋಮಣ್ಣನವರನ್ನ ಮತ್ತೆ ರಾಜ್ಯಕ್ಕೆ ತಂದು ಅವರನ್ನು ಅಧ್ಯಕ್ಷರಾಗಿ ಮಾಡಿದ್ರೆ ಈಗ ಇರುವಂಥ ಬಿಜೆಪಿ 4ರಿಂದ 5 ಹೋಳಾಗುತ್ತೆ ಅನ್ನುವುದು ಅಕ್ಷರಶಃ ಸತ್ಯ. ಇದಾಗಿತ್ತು ಇವತ್ತಿನ ವಿಶೇಷ. ನೋಡ್ತಾ ಇರಿ Centre Point Kannada YouTube channel.